ಮಾತಾಡೋರು ಯಾರಿಲ್ಲಲ್ಲ, ಅಕ್ಕಗಳು ಕರೆಸ್ತೀನಿ. ಏ ಜೊತೆ ಬಾ ಇಲ್ಲಿ.
ಈಗ ಲವ್ ಬಗ್ಗೆ ಮಾತುಗಳು ಚರ್ಚೆಗಳಾಗತ್ತಾವ ಅಂದ್ರೆ ಇಲ್ಲ, ಒಂದೇ ನಿಮಿಷ.
ಏ ಮಮ್ಮ
ಇಲ್ಲೊಂದು ಹುಡುಗರು ಕೇಳಿ ಬರ್ತಾನೆ, ಲವ್ ಯಾರ್ಯಾರು ಮಾಡಿರಿ?
ಎಲ್ಲಾರು ಮಾಡ್ಯಾರ.
ಯಾರ್ಯಾರು ಹುಡುಗಿ ಬಿಟ್ಟು ಹೋಗ್ಯಾಳ?
ಎಲ್ಲ ಹೋಗಾರ ಜಾನಪದ ಕೇಳ್ತಾರ ಮಮ್ಮ.
ಇಲ್ಲ ಅಂದ್ರೆ ಹೆಂಗೈತಿ, ಯಾರ್ಯಾರು ಹುಡುಗಿ ಬಿಟ್ಟು ಹೋಗ್ಯಾಳ ಆ ಹುಡುಗಿ ಹೋತಿ
ಆ ಏ ಅವ ಎತ್ಕೊಂಡಿದ್ದ ಎರಡು.
ಅಂದ್ರೆ ಯಾರ್ಯಾರು ಹುಡುಗಿ ಬಿಟ್ಟು ಹೋಗ್ಯಾಳ ಆ ಹುಡುಗಿ ಮಾ ಹೇಳು ಸಂಬಂಧ ಒಂದು ಡೈಲಾಗ್ ಐತಿ ನನ್ನ ಕಡೆ, ಹೇಳ ಹೇಳ.
ಆ ಮಮ್ಮ ಅವು ಇಲ್ಲ, ಎಲ್ಲೇ ಇರ್ಲಿ ಚಂದ ಇರ್ಲಿ ಸಾಕು.
ನೀನ್ ಹುಡುಗಿ ಬಿಟ್ಟು ಹೋಗ್ಯಾಳ?
ಹಾ
ಓಕೆ. ಸೊ ಏನೇನೋ ಆಗಿರ್ತಾವ ಪರ್ಸನಲ್, ಹೋಗಿರ್ತಾರ ಬಿಟ್ಟು. ಸೊ ಅವ್ರ ಸಂಬಂಧ ನಿಮ್ಮ ಕಡೆ ಅಂದ್ರೆ ನಾ ಹೇಳಿಬಿಡ್ಲೆ ಡೈಲಾಗ್ ಅದನ್ನ.
ಹಾ
ನೀ ಯಾವಾಗಿನ ತನಕ ಪ್ರೀತಿಲಿ ಇದ್ದಿ, ನಿಯತ್ಲಿ ಇದ್ದಿ, ಇಲ್ಲಿ ಇದ್ದಿ.
ಆಹಾ ಆ ಮಮ್ಮ
ನೀ ಯಾವಾಗಿನ ತನಕ ನೀತಿಲಿ ಇದ್ದಿ, ಪ್ರೀತಿಲಿ ಇದ್ದಿ, ಇಲ್ಲಿ ಇದ್ದಿ.
ಹಾ
ಯಾವಾಗ ನೀ ನಾಲ್ಕು ಮಂದಿ ಜೋಡಿ ಮ್ಯಾಸೇಜ್ ಮಾಡ್ಕೋತ ಎಂಟು ಮಂದಿ ಜೋಡಿ ನಾಟಕ ಮಾಡಿದಿ, ಇಲ್ಲಿ ಇಲ್ಲ, ಸ್ವಲ್ಪ ತೆಳಗದಿ.
ಇಲ್ಲ ಇಲ್ಲ ಇಲ್ಲ, ಆ ಮಟ್ಟಕ್ಕೇನು ಹೋಗಿಲ್ಲ ಬಿಡು. ಅಲ್ಲಿ
ಬಾ, ಅಲ್ಲಿ ತಿಂಡಿ ಭಾಳ ಬಾ ಹೇಳ.
ಮಮ್ಮ ನೀನು ತಲೆ ಮ್ಯಾಗ ಕೈ ಇಟ್ಕೋ ಫಸ್ಟ್ ಹೇಳ್ತೀನಿ.
ಹ್ಮ್ ತಲೆ ಮೇಲೆ ಎಲ್ಲಿ ಬೇಕಾದ್ರೆ ಇಡ್ತಾನ ಹೇಳಿ.
ಏಯ್ ಅಣ್ಣ ಕರೆ ಹೇಳ್ತಾನೆ ನೋಡ್ರಿ, ನಮ್ಮ ಮಾವ ಪ್ರಮಾಣ ಮಾಡಿ ಹೇಳ್ತಾನ, ಕರೆ ಹೇಳಿ. ಆರ್ ಸಿ ಬಿ ಪ್ಯಾನ.
ಇಡೀ ಉತ್ತರ ಕರ್ನಾಟಕ ಗೊತ್ತೈತೆ ಅದು.
ಏಯ್ ನಿನ್ನ ಕಿವಿ ಗ್ಯಾಟಿ ಸಡ್ಲ್ ಮಾಡ್ಯಾನ, ಎಲ್ಲ ಸೋತು ಸುಣ್ಣ ಎತ್ತಿ ಇವತ್ತು ಆರ್ ಸಿ ಬಿ ನಾತಿ ನೀ ಪಕ್ಕ ಸಿ ಎಸ್ ಕೆ ಪ್ಯಾನ್ ಅದ ನೀವು. ನಿನ್ನ ಸುಳ್ಳು ಹೇಳಿದ್ರೆ ಹಿಡಿದು ಬಾವು ಕನಿಸೇನು
ದಿವಸ ನೀರು ಹಾಕ್ತಾನ, ಇವತ್ತು ಹಂಗ ಬಂದ ನಾವು ನೀರು ಹಾಕಲ್ದ ತೋದ ಆಕಿ.
ಮಮ್ಮ. ನಾ ತೋಳಂಗಿಲ್ಲ ಅನ್ನೋದು ಎಲ್ರಿಗೂ ಗೊತ್ತೈತೆ ಅಲ್ಲಿ.
ಸೊ ನಾ ಆರ್ ಸಿ ಬಿ ಅಭಿಮಾನಿ ಅಂತ ಎಲ್ಲರಿಗೂ ಗೊತ್ತೈತಿ.
ಹೌದ್ರಿ ಅಣ್ಣ?
ಸೈಕಲ್ ಹೋಗಿ ಬರ್ತೈತೆ ಹಂಗ. ಆ ನಮೂನಿ ನೋಡ್ತಾಳ ನಮ್ಮ ಮಾಯಿ, ಆಕಿ ಮುದುಕ ಮುಲುವಾದಿ ಆಗಿ ಮೂರು ವರ್ಷ ಆತು ಕಬರ್ ಇಲ್ಲ ಆಕಿ. ಧಾರಾವಾಹಿ ಐತಂದ್ರ ಅಳಾಕ್ ಚಾಲ ಏ ನಮ್ಮನ್ ಹಿಂಗ ಆಗ್ಬಿಟ್ಟಿರ್ತೈತೆ. ಅದಕ್ಕಾಗಿ ಆಯಿ ಮಾತು ಮಸ್ಕಿರ್ ಮಾಡಾತೀನಿ, ಏನಾರು ಶೆಟ್ಲಿ ಏನಾರು ಕಲ್ ಪಾಲ್ ತೊಗೊಂಡ್ ಹೋಗಿದೀವಿ. ಸೊ ಏನ್ ಸಂದ್ರ್ಯಾಗ ಏ ಮಾಮ ಏನೋ ಒದ್ರಾತ್ರಿ ಏನಿ ಮೇಲೆ ಏನಿ ಆ ಸೊ ದಯವಿಟ್ಟು ಹೇಳ್ಬಿಡ್ತಾನೆ ಮೊಮ್ಮಗೋರ, ದೇವ್ರ ಗುಡಿ ಜಾತ್ರೆ ಐತಿ, ಹೆಣ್ಮಕ್ಳು ಅದಾರು, ಅಂಥವೆಲ್ಲ ಏನೋ ಅಪೇಕ್ಷೆ ಪಡಬೇಡ್ರ, ನಾ ಏನು ಹೇಳಂಗಿಲ್ಲ ಅಂತ ಡೈಲಾಗ್ಗಳ. ಹಾ ಮಮ್ಮ ಅದನ್ನ ಹೇಳಲಿಕ್ಕೆ ಕಾಲ್ ಮಾರಿ ಬಿಡಿ ನಾನು. ಆರ್ ಸಿ ಬಿ ಹೇಳಲಿಕ್ಕೆ ಹಂಗ ಮಮ್ಮನ. ಸೊ ಯಾಕಪ್ಪ ಅಂದ್ರೆ ಕೆಲವೊಂದು ಕಡೆ ಏನೇನು ಆಗಿ ಬಿಡ್ತಾವ ಅಂದ್ರೆ ಸಣ್ಣ ಸಣ್ಣ ಹುಡುಗರು ಜಾಸ್ತಿ ನಾನು ವಿಡಿಯೋ ನೋಡುವ. ನೋಡ್ತಿಲ್ಲಪ್ಪ ನೀ ಡಬ್ ಯಾಕೆ ಬಿದ್ದಿ ಸೀದಾ ಕೊಂಡ್ರೆ ಏ ನನಗೆ ನೀ ವಯಸ್ಸಿನಾಗ ಏನ ನಿನ್ನ ಪಾಠ ಹೋಗೈತೋ ಇಲ್ಲಲ್ಲ, ಹಿಂಗೆ ಕೊಂಡ್ರಿ ಹಿಂಗಟ ಅಲ್ಲಿ ನೋಡ ರಾಕ್ಷರ ಜೊತೆ ನೋಡಟ ಅವು ಬಾಯಿ ತೆಗಿತಾನ. ಸೊ ಹೆಂಗೈತಿ, ಸಣ್ಣ ಸಣ್ಣ ಹುಡುಗರು ಜಾಸ್ತಿ ವಿಡಿಯೋ ನೋಡ್ತಾವ. ನಾವು ಮೀಡಿಯಾದಾಗ ಏನು ಮಾಡ್ದಪ್ಪ ಅಂದ್ರೆ ಏನೋ ಮನೋರಂಜನೆಗಾಗಿ ಏನೋ ಒಂದು ಡೈಲಾಗ್ ಹೇಳಿ ಬಿಟ್ಟಿರ್ತು. ಮೈನೆ ಮೈನೆ ಒಂದು ಡೈಲಾಗ್ ಬಿಟ್ಟು ನೋಡಿರ್ಬೇಕು ನೀವು, ಒಂದು ನಾಲ್ಕು ಮಿಲಿಯನ್ ಹೋಗೈತದ. ಏ ಕಬ್ಬಿನ ಬೇಡ ಅಲ್ಗಪ್ಪು, ಏ ಹಂಗಲ್ಲ ಮಮ್ಮ, ನಾ ಹೇಳ್ತೀನಿಲ್ಲಾಕ ಒಂದು ಡೈಲಾಗ್ ಹೇಳಿನಿ, ಪೊಲೀಸ್ ಸ್ಟೇಷನ್ ಮಟ್ಟ ಹೋದ್ ಜಗಳ ಅದು. ಅಲ್ಲಿ ಪೊಲೀಸರು ಫೋನ್ ಹಚ್ಚಿ ನನಗೆ, ಏ ಸೋಳಿ ಮಗನೆಲ್ಲ ಅಪ್ಪಂಗೆ ಏನೇನು ಮಾಡತ್ತೋ ಏ ಅಂದ್ರಪ್ಪ. ಯಾಕೆ ರೀ ಸರ ನೀ ಮೈ ನಾವು ಡೈಲಾಗ್ ಹೇಳಿ ಹಿಂಗೆ ಒಂದು ನಾಲ್ಕು ಮಿಲಿಯನ್ ಹೋತದ, ಉರ್ಸ್ತನ್ ದೋಸ್ತ್ ಉರ್ಸ್ತನ್, ಎಷ್ಟು ಕೆಟ್ಟ ಉರ್ಸ್ತನಪ್ಪ ಅಂದ್ರೆ ದೂರಿಂತ್ರ ನೋಡ್ರ ಸುಟ್ಟಂಗೆ ಆಗ್ಬೇಕು, ಸನ್ಯಕ್ಕೆ ಬಂದ್ರ. ಸೊ ಹಿಂಗೇನೋ ಮನೋರಂಜನೆಗೆ ಏನು ಡೈಲಾಗ್ ಹೇಳಿ ಬಿಟ್ಟಿರ್ತು, ಸಣ್ಣ ಸಣ್ಣ ಹುಡುಗರು ತಲೆ ಹಾಕೊಂಡ್ ಬಿಡ್ತಾರೆ. ಅಭ್ಯಾಸ ಅದು ಮಾಡ್ರಿ ಅಪ್ಪ.
ಏ ಬಡಕ.
ಹಾ ನಿನ್ನ ತಿಂಡಿ ಚಾಲು ಆತನ ಎಲ್ಲ ಗೊತ್ತಾಕೈತೆ ಯಾವದೀನಿ ಏನೋ ಬಡಕ್ ಅನ್ನತನ್ರ ನನಗೆ ಅವ್ಗೆ ಬಡಕ್ ಬಡಕ್ ಅಂದ್ ಏನಾರ ನನ್ನ ಕೈಲಿ ಅನ್ಸ್ಕೊರ್ ದೊಡ್ಡ ಚಟ ಅವಂಗ. ಯಾಕಪ್ಪ ಅಂದ್ರೆ ಡೈಲಾಗ್ ಭಾಳ ಕೇಳಿ ಅದು ಬಡಕ್ ಬಡಕ್ ಇದ್ದಾರ ಬಗ್ಗೆ ಒಂದು ಡೈಲಾಗ್ ಹೇಳಿಲ್ಲ. ಕರೆ ಹಳೆ ಹಾಕನು ಬೇಡ ಏ ಉಬಿನಿ ನಿಲ್ಲಟ. ಸೊ ಹೇಳ್ರಿ ಆಮೇಲೆ ಹೇಳ್ತ ಮಮ್ಮ, ಇನ್ನೊಂದ್ಸಲ ಅನ್ನಕ್ಕೆ ಹೇಳ್ತಾನ. ಸೊ ಸಣ್ಣ ಸಣ್ಣ ಹುಡುಗರ ಡೈಲಾಗ್ಗಳು ಕೇಳ್ತಾರ. ಇದಕ್ಕೆ ಒಂದು ಉದ್ದೇಶ ಒಂದು ಏನು ಹೇಳೋ ಉದ್ದೇಶ ಏನಪ್ಪ ಅಂದ್ರೆ ಜಾನಪದ ಕೇಳ್ತೀರಿ. ಈಗ ನಮ್ಮ ಹಳೆಯ ಮೈಲಾರಿ ಆತು, ಅವ ಎಲ್ಲಿ ಹೋದ ಅವು ನಗತಾನ. ಇವರು ಜಮಖಂಡಿ ಆತು, ಜಾನಪದ ಅಂದ ಬಿಟ್ಕ ಒಂದು ಫುಲ್ ಹುರುಪ ಪರ್ಸೋನ ಅಂದ್ ಹಾಡ ಕೇಳಿರ್ಬೇಕ. ನಡು ಊರಾಗ ಕಡದರ ಕಡಿಲಿ ಹಾ ತರಕ್ಕೆ ಮಮ್ಮ. ಹಾ ಅದನ್ನ ಹಾಡ ಕೇಳಿ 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 ನಮ್ಮ ಊರಾಗ ಒಬ್ಬ ತಲೆ ಕೆಟ್ಟು ಬೆಳಿಗ್ಗಿದ್ಲ ಅವ್ರ ಮನೆ ಮುಂದೆ ಹೋಗಿ ಹಿಂಗೆ ನಿತ್ತಪ್ಪ, ನಿಮ್ಮಪ್ಪ ಡಾನ್. ಅವನ್ ಎಂತ ಗಾಂಡುಟ ನೋಡ, ಅವ್ರ ಅಪ್ಪ ಕರೆ ಕರೆ ಡಾನ್ ಇದ್ದ. ಬಾಯಾಗ ಬೂಟ್ ಹಾಕಿ ಬಡದ್ರು, ಚಪ್ಪಲ್ ಹಿಡ್ಕೊಂಡು ಓಡಾಡಕ್ ಚಾಲು. ಸೊ ಹೇಳೋ ಉದ್ದೇಶ ಏನಂದ್ರೆ ಇಲ್ಲಿ ನಾವು ಇನ್ಸ್ಟಾದಾಗ ಫೇಸ್ಬುಕ್ದಾಗ ಏನಾರ ಡೈಲಾಗ್ ಹೇಳಿರ್ತೀವಿ, ಆ ಡೈಲಾಗ್ ಕೋ ಕೇಳುದು ಅಲ್ಲೇ ಮಜಾ ಮಾಡಿ ಬಿಡ್ದ. ಮೊನ್ನೆ ಮೊನ್ನೆ ಒಂದು ಘಟನೆ ಆಗೈತೆ ನನ್ನ ಜೋಡಿ, ನೀವು ಊರಾಗ ಹೇಳಿಬಿಡ್ತೀನಿ ಅದನ್ನ. ಈಗ ಏನೇನು ಅನ್ನತ್ರಿ, ಎಣ್ಣೆ ಮೇಲೆ ಎಣ್ಣೆ, ನಾಲ್ಕ ನಾಲ್ಕ ಎಂಟ, ನೂರ ಇಪ್ಪತ್ತು ರೂಪಾಯಿ ರೆಡ್ ಬುಲ್, ಇಂಥ ಡೈಲಾಗ್ಗಳು ಹೇಳ್ತಿರ್ತನು. ಒಂದು ರಾತ್ರಿ ಊರಿಂತ್ರ ಒಂದು ಊರಿಂತ್ರ ಫೋನ್ ಬತ್ತ ನನಗೆ, ಲಪಂಗ ರಾಜ ಏನ? ಹ್ಞೂ ರೀ ಸರ್. ಏ ನಾ ಸೊಳ್ಳೆ ಮಗನ ಸಣ್ಣ ಸಣ್ಣ ಹುಡುಗರನ್ನ ಕೆಡ್ಸತ್ತೇನ? ಯಾಕ್ರಿ ನಾ ಏನು ಮಾಡಿನ? ಏ ನಮ್ಮ ಊರಾಗ ಒಂದು ಘಟನೆ ಆಗೈತಿ ಇಲ್ಲಿ. ಏನಾಗೈತಿ ಕೇಳಿ, ಅವ್ರ ಊರಾಗ ಏನಾಗಿತ್ತಂದ್ರೆ ಇಟ್ಟ ಒಂದು ಮೂರನಂತೆ ನಾಲ್ಕನಂತೆ ಹುಡುಗ ಸಾಲ್ಯಾಗ ಅಭ್ಯಾಸ ಮಾಡಿರ್ಕಿಲ್ಲತ್ತ. ಟೀಚರ್ ಪಡ್ ಪಡ್ ಕೈಗೆ ಬಡ್ದಾಳು, ಕೈ ಬಗ ಬಗ ಉರ್ಯಾಲಿ ಹೊಟ್ಟೆಯಾಗಿ ಬೆಂಕಿ ಬಿದ್ದು ಸಾಲಿ ಬಿಟ್ಟು ಹೋಗುತ್ನ್ಯಾಗ ಟೀಚರ್ಗೆ ಹಿಂಗೆ ಎಣ್ಣೆ ಮೇಲೆ ಎಣ್ಣೆ ಅಂದತ್ತಂಗೆ. ಆ ಟೀಚರ್ಗೆ ಎರಡು ದಿನ ತಿಳಿದಿಲ್ಲ ಎಣ್ಣೆ ಮೇಲೆ ಎಣ್ಣೆ ಅಂದ್ರೆ ಏನಂತೇಳಿ. ಆ ಹುಡುಗನ ಅವ್ವ ಅಪ್ಪನ ಕೈರ್ಸಿ ಕೇಳತ್ತ, ಮೈ ನಿಮ್ಮ ಹುಡುಗ ಸಾಲಿ ಬಿಟ್ಟು ಹೋಗುತ್ನ್ಯಾಗ ಎಣ್ಣೆ ಮೇಲೆ ಎಣ್ಣೆ ಅಂದನ್ರಿ, ಮತ್ತು ಹಂಗಂದ್ರಿ ನಾ ಇದು ಯಾವ ಪಿಸರು ಹೇಳ್ಯಾನು ಆ ಪಿಸರು ನಾನು ಆ ಸೊ ಹೇಳೋ ಉದ್ದೇಶ ಏನಂದ್ರೆ ಅಭ್ಯಾಸ ಮಾಡೋ ಟೈಮ್ಗೆ ಅಭ್ಯಾಸ ಮಾಡ್ರಿ, ಅವ್ವ ಅಪ್ಪನ ಮಾತು ಕೇಳ್ರಿ, ಸಾಲಿ ಕಲೀರಿ, ಏನಾರ ಜೀವನದಾಗ ಗುರಿ ಇಟ್ಕೋರಿ. ಎಣ್ಣೆ ಮೇಲೆ ಎಣ್ಣೆ ಅಂತೇಳಿ ಜಗಳಾಡಿ ಎಲ್ಲರ ಮನೆ ಕಾಲು ಪಾಲು ಹೇರ್ಕೊಂಡಿರ ಮೊಮ್ಮಗೋರ್ರಿ. ಸೊ ಮನೋರಂಜನೆಗಾಗಿ ಇರ್ತಾವ, ಏನೂ ಆತು ಮನೋರಂಜನೆಗಾಗಿ ಇರ್ತಾವ. ಸೊ ಹೆಣ್ಮಕ್ಳು ಕೂತಿರಿ ಅಂತೇಳಿ ಹೆಂಗಸರ್ದಾಗ ಅನ್ಸರ್ದಾಗ ನಾಲ್ಕು ಲೈನ್ ನಿಮ್ಮ ಸಂಬಂಧ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಅಂತೇಳಿ R C B part one part two ನೋಡಿರಿ ನೀವು ಆಲ್ಮೋಸ್ಟ್ ಡಾನ. ಸೊ ಭಾಳ ಒಂದು ಇಲ್ಲಿ ಬರ್ಬೇಕಾದ್ರೆ ನನಗೇನು ದುಃಖ ಆತಪ್ಪ ಅಂದ್ರೆ ಬಸವನ ಬಾಗೇವಾಡಿ ಇಲ್ಲೇ ಗೋಡಂಬಿ ಕಾಕ ಹತ್ರ ಇದ್ದ. ಸೊ ಭಾಳ ದುಃಖ ಆದ್ರೆ ನಮ್ಗೆ ಭಾಳ ಒಳ್ಳೆ ಕಲಾವಿದ ನಿಮ್ಮ ಕಡೆ ಅಂತ. ನನ್ನ ಜೋಡಿ ಮೂರ ವಿಡಿಯೋ ಮಾಡ್ಯಾನ ಖರೆ, ಭಾಳ ಆತ್ಮೀಯ ಆಗಿದ್ದ ನನಗವ. ಸೊ ಒಂದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಂಥ ಒಂದು ಕಲಾವಿದ ನಮ್ಮ ಚಾನೆಲ್ದಾಗ ಕೆಲಸ ಮಾಡ್ಯಾನಪ್ಪ ಅಂದ್ರೆ ಅದು ನಮಗೆ ಭಾಳ ಖುಷಿ ಅನ್ಸತ್ತೆ. ಸೊ ಕಲಾವಿದನ ಯಾವತ್ತೂ ಸಾವಿಲ್ಲ. ಎಲ್ಲ ಇವತ್ತು ಉತ್ತರ ಕರ್ನಾಟಕದ ನಾವಂಥ ಕಲಾವಿದರೆಲ್ಲ ಸಣ್ಣ ಸಣ್ಣ ಕಲಾವಿದ್ರು ಎಷ್ಟು ಸಣ್ಣ ಪುಟ್ಟ ಹೆಸರು ಮಾಡಿವಪ್ಪ ಅಂದ್ರೆ ಅದು ನಿಮ್ಮ ಪ್ರೀತಿ ವಿಶ್ವಾಸ ಅಂತ ಹೇಳಕ್ಕೆ ಇಷ್ಟಪಡ್ತಾನು. ಸೊ ಹೆಣ್ಮಕ್ಳ ಬಗ್ಗೆ ಒಂದು ಹಂಗೆ ಆಡ್ಲಿವೇ ಆಯ್ ಐಲ್ ಆಯ್ತ ಆಡ್ಲೆ ಹಾಂ ಆಡ್ತೀನಲ್ಲ ಮಾಮ. ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ್ನ ಸಾಕು ಗೋಕಾಕ ಕರ್ದಂಟ, ಬಿಟ್ಟಿದಿ ದಾಡಿ ಹಿಡಿಸಿದಿ ರಾಡಿಯನ ಚಂದ ನಿನ್ನ ಬಾಡಿ, ನೀ ಅದಿಯ ಗಿಚ್ಚೆ ಹಿಡಿಸಿದಿ ಹುಚ್ಚ ನಿನ್ನ ಕೂದ್ಲ ಕೋಳಿ ಪುಚ್ಚ, ಆಡ್ತೇನಿ ಮಟ್ಕ ತಿಂತೇನಿ ಗುಟ್ಕ ಉಗುಳ್ತೇನಿ ಪಚಕ ಪಚಕ. ಈ ಹಾಡ ಕೇಳಿ ಆಯಿ ಚಪ್ಪಲ್ ತೂತಾರಬೇಕಲ್ಲಿ, ಏನು ಹಾಡತ ನೀವು ಪಿಸ್ರ ಅಂತೇಳಿ. ಇದ ಬೇ ಮೊಬೈಲ್ ಗತ್ ಏನು ಮಾಡಾಕ್ ಬರ್ದ್ರು, ಏನು ಕೆನಾರ ಮಾಡ್ರಿ, ಏನು ಕೆನಾರ ಆಗತ್ತಾವು. ಸೊ ಒಂದ್ಸಲ ಹುರುಪ್ಲೆ ಹೇಳ್ಬಿಡ್ರಿ ನನಗೆ ಇಲ್ಲಿ ಆರ್ ಸಿ ಬಿ ಅಭಿಮಾನಿಗಳು ಯಾರ್ಯಾದ್ರಿ? ಈ ಸಲ ಪಕ್ಕ ಐತೆ ಅಮ್ಮ ಮಗರ್ಯ, ಪಕ್ಕ ಐತೆ ಮ್ಯಾಲ ಕೂತು
ಹಲೋ ಬೇಬಿ, ಹಲೋ ಹಲೋ, ಏನಂದೆ ಅಲ್ಲಿ?
ಬಾ, ಅಲ್ಲಿ ತಿಂಡಿ ಭಾಳ ಬಾ ಹೇಳ.
ಮಮ್ಮ ನಿನ್ನ ತಲೆ ಮ್ಯಾಗ ಕೈ ಇಟ್ಕೋ ಫಸ್ಟ್ ಹೇಳ್ತೀನಿ.
ಹ್ಮ್ ತಲೆ ಮೇಲೆ ಎಲ್ಲಿ ಬೇಕಾದ್ರೆ ಇಡ್ತಾನ ಹೇಳಿ.
ಏಯ್ ಅಣ್ಣ ಕರೆ ಹೇಳ್ತಾನ ನೋಡ್ರಿ ನಮ್ಮ ಮಾವ, ಪ್ರಮಾಣ ಮಾಡಿ ಹೇಳ್ತಾನ, ಕರೆ ಹೇಳಿ. ಆರ್ ಸಿ ಬಿ ಪ್ಯಾನ?
ಇಡೀ ಉತ್ತರ ಕರ್ನಾಟಕ ಗೊತ್ತೈತೆ ಅದು.
ಏಯ್ ನಿನ್ನ ಕಿವಿ ಗ್ಯಾಟಿ ಸಡ್ಲ್ ಮಾಡ್ಯಾನ, ಎಲ್ಲ ಸೋತು ಸುಣ್ಣ ಎತ್ತಿ ಇವತ್ತು ಆರ್ ಸಿ ಬಿ ಆತಿ ನೀ? ಪಕ್ಕ ಸಿ ಎಸ್ ಕೆ ಪ್ಯಾನ್ ಅದ ನೀವು. ನಿನ್ನ ಸುಳ್ಳು ಹೇಳಿದ್ರೆ ಹಿಡಿದು ಬಾವು ಕನಿಸೇನು.
ದಿವಸ ನೀರು ಹಾಕ್ತಾನ, ಇವತ್ತು ಹಂಗೆ ಬಂದ ನಾವು ನೀರು ಹಾಕಲ್ದ ತೋದನಕ್ಕೆ.
ಮಮ್ಮ ನಾ ತೋಳಂಗಿಲ್ಲ ಅನ್ನೋದು ಎಲ್ರಿಗೂ ಗೊತ್ತೈತೆ ಅಲ್ಲಿ.
ಸೊ ನಾ ಆರ್ ಸಿ ಬಿ ಅಭಿಮಾನಿ ಅಂತ ಎಲ್ಲರಿಗೂ ಗೊತ್ತೈತಿ.
ಹೌದ್ರಿ ಅಣ್ಣ?
ಅವ ಯಾಕೆ ಹಿಂಗೆ ಕಾಡ್ತಾನಪ್ಪ ಅಂದ್ರೆ, ಒಂದು ಪ್ರಿಯಾ ಸೌದಿಯವ್ರ ಜೋಡಿ ಒಂದು ಇಂಟರ್ವ್ಯೂ ಇತ್ತು ನಂದು. ಆ ಇಂಟರ್ವ್ಯೂದಾಗ ಒಂದು ಮಾತು ಬತ್ತು ಏನಪ್ಪ ಅಂದ್ರೆ, ನಾ ದಯವಿಟ್ಟು ಒಂದು ಮೊಮ್ಮಗರು ಒಂದು ಮಾತು ಹೇಳಿಬಿಡ್ತೀನಿ ನಾನು. I P L ಒಂದು ಮನೋರಂಜನೆ, ಒಂದು I P L ಅಂದ್ರೆ ಒಂದು ಟೂರ್ನಮೆಂಟ್ ಇರುತ್ತೆ. ಲಫಂಗ್ ರಾಜ ಇಡೀ ಉತ್ತರ ಕರ್ನಾಟಕ ಗೊತ್ತೈತಿ ಆರ್ ಸಿ ಬಿ ಅಭಿಮಾನಿಗಳು ಅಂತೇಳಿ. ಬಟ್ ದೇವ್ರಾನಿಗೆ ಇನ್ನೂ ತನಕ ಹದಿನೆಂಟು ವರ್ಷ ಆತ್ ನಾ I P L ನೋಡಕತ್ತಿ, ಇನ್ನೊಂದು ಪ್ಲೇಯರ್ನ ಹೀಯಾಳ್ಸಿಲ್ಲ, ಇನ್ನೊಂದು ಟೀಮನ್ನ ಹೀಯಾಳ್ಸಿಲ್ಲ. ಸೊ ಅದು ಆ್ಯಕ್ಚುಲಿ ಅದು ನಮ್ಮದು ಮನುಷ್ಯತ್ವ ಅಲ್ಲ ಅದು.
ಬೆಂಕಿ ನೀ.
ಯಾಕಪ್ಪ ಅಂದ್ರೆ ಆ ಒಂದು ತಿಂಗಳ ದೀಡ್ ತಿಂಗಳು I P L ಇರ್ತೈತಿ, ಬಟ್ ಇಂಟರ್ನ್ಯಾಷನಲ್ ಮ್ಯಾಚ್ ನಾನು ನೋಡಿದಾಗ ರೋಹಿತ್ ಶರ್ಮಾನು ನಮ್ಮವ, ಧೋನಿನೂ ನಮ್ಮವ, ವಿರಾಟ್ ಕೊಹ್ಲಿನೂ ನಮ್ಮವ. ಇದೊಂದು ತಲೆಯಾಗಿ ಇಟ್ಕೊಂಡು ಮ್ಯಾಚ್ ನೋಡ್ರಿ. ಯಾಕಪ್ಪ ಅಂದ್ರೆ ಬೆಳ್ದಾನಕ ಸಂಚಾಗ ಅಡ್ಡಾಡ್ತಾವ, ಚಡ್ಯಾಗ ಕೈ ಹಾಕೊಂಡ ಸಂಜೆ ಆತಂದ್ರೆ ಎಂಟು ಆದ್ರೆ ಟಾಸ್ ಆತಂತ ತಿಂಡಿ ಚಾಲು ನಮ್ದು. ಹಂಗಾತ್ ಹಿಂಗಾತಂತೇಳಿ. So R C B dialogue ನಾಲ್ಕು ವರ್ಷ ಹಿಂದೆ ಹೇಳಿ ನಿಮ್ಮ ಗುರ್ರ, ಇನ್ನೂ ಮಟ್ಟ ಜಕ್ಕೊಂಡು ಬಂದ್ರಿ. ಸೊ ನಿಮ್ಮ ಊರಿಗೆ ಬಂದ್ರೆ ಅನ್ಬೇಕು ಒಂದು ಹೊಸ ಡೈಲಾಗ್ ಹೇಳಿಬಿಡ್ತೀನಿ ಆರ್ ಸಿ ಬಿದು. ಹೇಳೆ ಹೇಳೆ ಆರ್ ಸಿ ಬಿ ಕ್ಯಾಪ್ಟನ್ ಯಾರದಾರ? ನಾಗೇಶ್ ಪತ್ತಾರ,
ಪತ್ತೇದಾರ್,
ರಜತ್ ಪಾಟೀದಾರ್, ಪಟ್ಟಿ.
ಪಟ್ಟೇದಾರ್.
ಓಕೆ ಹೇಳ. ಸೊ ವಿಶೇಷವಾಗಿ ನೀವು ಇನ್ಸ್ಟಾಗ್ರಾಮ್ದಾಗ ಹಾಕಬೇಕು ಒಂದು ಆನಿ ಮಾಡಿ ನಾನು. ರಜತ್ ಪಾಟೀದಾರ್ ಒಂದು ಫಿಫ್ಟಿ ಬಡಿಬೇಕು, ಅದನ್ನ ಆರ್ ಸಿ ಬಿ ಗೆಲ್ಲಬೇಕು, ಮರನೇ ದಿನ ರೀಲ್ಸ್ ಹಾಕ್ಬೇಕಂತೇಳಿ ಮಾಡಿಟ್ಟನ್ ಕರೆ ಇನ್ನೂ ಮಟ್ಟ ಹಾಕಕ್ಕಾಗಿಲ್ಲ. ಅದೊಂದು ವೇಟ್ ಮಾಡಾತನು. ಬಟ್ ಆಗ್ಲಿಲ್ಲ ಅಂದ್ರೂ ಮುಂದಿನ ವರ್ಷ ಹಾಕ್ತಾನೆ ಕರೆ, ಅದು ಆಗೋ ತನಕ ಹಾಕಬಾರ್ದೆ ಒಂದು ಆನಿ ಮಾಡಿನೂ. ಆದ್ರೆ ನಿಮ್ಮ ಊರಿಗೆ ಬಂದ ಅನ್ಬೇಕು ಹೇಳೇ ಬಿಡ್ತೀನಿ. ಹೇಳೆ, ಹುಡುಗಿ ಜೋಡಿ ಮಾಡಿದ್ದ ಡೇಟಿಂಗ, ಐಫೋನ್ದಾಗ ಇಟ್ಟಿದ್ದ ಸೆಟ್ಟಿಂಗ, ಒಂದು ವೇಳೆ ತಪ್ಪಬೋದು, ಆದ್ರೆ ರಜತ್ ಪಾಟೀದಾರ್ ಬ್ಯಾಟಿಂಗ, ಲಪಂಗ್ ರಾಜನ್ ಆ್ಯಕ್ಟಿಂಗ, ಒಂದಿನ ಬೆಂಕಿ ಹಚ್ಚ ಹಸ್ತು, ಕಪ್ ತಂದ ತರ್ತು. ಸೊ ಈ ಸಲ ಕಪ್, ಈ ಸಲ cup. Okay, thank you. So ಡೈಲಾಗ್ಗಳು ಅಪೇಕ್ಷೆ ಪಟ್ಟಿರ್ ಮಾಮಗವ್ರೆ, ಅಂಥವು ಡಿ ಜೆ ಮಾಡಿ ಮಾಡಿ ಅವ ಇವ ಸ್ವಲ್ಪ ಅಶ್ಲೀಲಗಳು ಇರ್ತಾವೆ ನಾನು. ಸೊ ದಯವಿಟ್ಟು ಹೆಣ್ಮಕ್ಳು ಭಾಳ ಅಂತ ಡೈಲಾಗ್ ಹೇಳಂಗಿಲ್ಲ. ಆಲ್ಮೋಸ್ಟ್ ನಾನು ವಿಡಿಯೋ ನೋಡೋದೆಲ್ಲ ಹುಲಿಗಳ, ಸಣ್ಣ ಸಣ್ಣ ಹುಡುಗರ. ನಿಮ್ಮ ಕಡೆ ಒಂದೊಂದು ಮೊಬೈಲ್ ಇದ್ರೆ ಮಮ್ಮಗವ್ರೆ, ನಿಮ್ಮ ಕಡೆ ಎರಡೆರಡು ಮೊಬೈಲ್, ಎರಡೆರಡು ಯಾಕೆ ಸಿಗಾವ ಇವ್ರ ಕಡೆ ಮೊಬೈಲ್ ಅಂದ್ರೆ ಒಂದು ಮನಿಗೆ ಮಾತಾಡಕ, ಒಂದು ಅಕ್ಕಿಗೆ ಮಾತಾಡಕ ಇಟ್ಕೊಂತಿರ್ತಾರೆ ಇವ್ರ. ಮತ್ತು ಬೆಳಿಗ್ಗೆದ್ದು ಬಾಯಾಗ ಗುಟ್ಕ, ಕೈಯಾಗ ಮೊಬೈಲ್ ಇದ್ದ ಸಂಡಾಸ್ಗೆ ಹೋಗೋದಿಲ್ಲ ನಮ್ಮ ಹುಡುಗರು. ಮತ್ತು ಸಂಡಾಸ್ಗೆ ಹೋದ್ರು ಸುಮ್ ಇರ್ತಾರ, ಅಲ್ಲೂ ಬಾಗಲಾಕಿ ಸೌಂಡ್ ಕಡಿಮೆ ಇಟ್ಟು ಚಾಲು ಮಾಡಿರ್ತಾರೆ ಇಲ್ಲಿ ಹಿಂಗೆ. ಹಾಂ, ಅಲ್ಲೂ ರೀಲ್ ಚಾಲು, ಮ್ಯಾಗ ರೀಲ್ ಚಾಲು, ತೆಳಗೆ ದಗದ್ ಚಾಲು, ಹಿಂಗೆಲ್ಲ ಚಾಲು ಆಗಿಬಿಟ್ಟೈತಿ. ಮೊಬೈಲ್ ಏನು ಮಾಡಕ್ಕೆ ಬರೋದಿಲ್ಲ. ಸೊ ನಮ್ಮ ಹುಲಿಗಳ ಸಂಬಂಧ ಯಾರ್ಯಾರು ಜೀವನದಾಗ ಏನೇನೋ ಪರ್ಸ್ನಲ್ ಆಗಿ ಬಿಟ್ಟಿರ್ತಾವು, ಅವ್ನು ಉರ್ಸಾಕ ಇವ್ನು ಸ್ಟೇಟಸ್ ಇಟ್ಟಿರ್ತಾನೆ, ಇವ್ನು ಉರ್ಸಾಕ ಅವ್ನು ಇಟ್ಟಿರ್ತಾನು. ಸೊ ಯಾವುದೂ ಪರ್ಸ್ನಲ್ ಆಗಿ ತೋರಾಕ ಹೋಗ್ಬೇಡ್ರಿ. ನನ್ನ ಮಾಸ್ ಡೈಲಾಗ, ನನ್ನ ಫೇವ್ರೇಟ್ ಡೈಲಾಗ ನಮ್ಮ ಹುಲಿಗಳ ಸಂಬಂಧ ಹೇಳೆ. ಇದನ್ನು ಡೈಲಾಗ್ ಕೇಳಿ ಇಲ್ಲೇ ಬಿಡ್ರಿ ಮಮ್ಮಗೌಡ್ರೆ, ಮಂದಿ ಮೇಲೆ ಪ್ರಯೋಗ ಮಾಡಬೇಡ್ರಿ ದಯವಿಟ್ಟು. ಹೇಳೆ ಎಲ್ಲ ಬಿಟ್ಟು ಸುಮ್ಮ ಅದನ್ನು ಇರಾಕ್ ಬಿಡ, ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ನನ್ನ ಹೊಡಿತನು ಬಡಿತನು ಅಂದಾರಲ್ಲ, ಶಿಕ್ ಶಿಕ್ಕಲ್ಲಿ ಹೊಲಿಗೆ ಹಾಕ್ಸಂದು ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ ನಾ ಬನ್ನಿ ಅಂದ್ರೆ ನಿನಗೆ ಹೊಲಿಗೆ ಅಲ್ಲ, ಸೀದಾ ಹೊಲಿಗೆನ ಬಾರಿಸೋದು. ಓಕೆ, ಸೊ ಇನ್ನ ಜಾನಪದ ಅವ ಇವ ಮತ್ತು ಡ್ಯಾನ್ಸರ್ ಬಾಯಿ ರೆಡಿಯಾಗಿ ಬರ್ತಾಳೆ. ಮಮ್ಮ ನೀ ಎಲ್ಲಾರು ನೋಡಿ, ಎಲ್ಲಾರು ಓದಿ ಹಾಕಿ ನೋಡಿ ಬಿಡು ಮಮ್ಮ. ಸೊ ಇನ್ನು ಭಾಳ ಐತ್ರಿ ಕಲಾ ಕಲಾವಿದ್ರು ಭಾಳ ಅದಾರು. ಸೊ ಪರ್ಸೋ ನಾನು ಹಾಡು ಅಪೇಕ್ಷೆ ಪಟ್ಟಿರಿ. ಸೊ ಜಾನಪದ ಅವ ಇವ ಕೇಳ್ರಿ. ಹೆಣ್ಮಕ್ಳು ಕೂತಾರ ಅನ್ಬೇಕು, ಒಂದು ಹೆಣ್ಮಕ್ಳ ಬಗ್ಗೆ ಒಂದು ಮಾತು ಹೇಳಿಬಿಡ್ತನು. ಲಪಂಗ ರಾಜ ಈ ಫೀಲ್ಡ್ಗೆ ಬರೋಕ್ಕಿಂತ ಮುಂಚೆ ಏಕ್ ನಂಬರ್ ದೋ ನಂಬರ್ ಎಲ್ಲ ದಂಧೆ ಮಾಡಿ ಎಲ್ಲ ಜಗತ್ತು ಅಡ್ಡಾಡಿ ಬಂದ. ಆದ್ರೆ ಒಬ್ಬ ಕಲಾವಿದಗ ಮಗು ಥರ ಪ್ರೀತಿ ಸಿಗ್ತೈತಪ್ಪ ಅಂದ್ರೆ ಅದು ಉತ್ತರ ಕರ್ನಾಟಕದಾಗ ಮಾತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ ಕಲಾವಿದ್ರ ಮ್ಯಾಗ ಇರಲಿ. ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ನಮ್ಮ ಕಡೆ ಗಂಡು ಮಕ್ಳು ಅಷ್ಟೇ ಅಲ್ಲ, ಹೆಣ್ಮಕ್ಳು ಯಾವ ಲೆವೆಲ್ಗೆ ಇರ್ತಾರಪ್ಪ ಅಂದ್ರೆ ಬೆಂಗಳೂರ ಮಂಗಳೂರು ಸೈಡ್ ಹೋಗಿ ನೋಡ್ರಿ, ಮದುವೆಯಾಗ ಹ್ಯಾಪಿ ಮ್ಯಾರೇಜ್ ಲೈಫ್ ಇಷ್ಟ ಮಾಡ್ತಾರ ಅವ್ರು. ನಮ್ಮ ಕಡೆ ನೋಡ್ಬೇಕಾ, ಏ ಮಾಮ ತರ್ಸಿಲ್ಲ ಸರಿ ಮಗನೇ, ಅಲ್ಲಿಂತ್ರ ಓದ್ಕೋತ ಬರ್ತಿರ್ತಾರ ಅವ್ರು. ಹಿಂಗೆ ನಮ್ಮ ಕಡೆ ಡಿಫ್ರೆಂಟ್ ಮಾತುಗಳು ಅಟ್ಟ ಬಿರ್ಸಾಕೋ ಹೆಣ್ಮಕ್ಳು ಯಾ ನಮೂನಿ ಬಿರ್ಸಪ್ಪ ಅಂದ್ರೆ, ಮಂಗಳೂರ್ದಕ್ಕಿ ಬಾಯಿ ಒಬ್ಬಾಕಿ ಬಸ್ನ್ಯಾಗ ಹೊಂಟಿಳು, ಅಕ್ಕಿ ಮಗ್ ಇದು ಬತ್ರಿ ಅಕ್ಕಾರಿ, ಇದು ಇದೇನು ಬಾಯಿ ಬೀಚ್ ಹೇಳೋದು ಇರುತ್ತಿಲ್ಲ. ಹಾಂ ಹುಚ್ಚಿ ಬಂದು ಮಾಮ, ಹುಚ್ಚಿ ಬಂದು ಹುಚ್ಚಿ ಬಂದು ಅವ ಇದ್ದವ ಅವ್ರ ಅವ್ವ ಹೇಳಿದೆ ಮಮ್ಮಿ ಇದು ಅಂದ. ಆಕೆ ಹೋಗಿ ಡ್ರೈವರ್ಗೆ ರಿಕ್ವೆಸ್ಟ್ ಮಾಡ್ಲ, ಸರ್ ಇದು ಮಗುಗೆ ಇದು ಬಂದಿದೆ ಸ್ವಲ್ಪ ಗಾಡಿ ಸೈಡ್ಗೆ ಹಚ್ಚಿರತ್ತೇಳಿ. ನಮ್ಮ ಕಡೆ ಅಕ್ಕ ಒಬ್ಬಾಕಿ ಕನ್ನಡ ಸಾಯಿ ಹುಡುಗನ್ ಕರ್ಕೊಂಡು ಬಸ್ನ್ಯಾಗ ಹೊಂಟಿಳು, ಅಕ್ಕಿ ಮಗು ಹುಚ್ಚಿ ಬಂದು ಅವ ಜನ ಜಾತ್ರೆ ಮಾಡಿಬಿಟ್ಟ. ಏ ಯಾವ ಯಾಕ ಏ ಹುಚ್ಚಿ ಬಂದವ ಆಕಿ ನಮ್ಮ ಅಕ್ಕ ನಮ್ಮ ಕಡೆ ಆಕಿ ಡ್ರೈವರ್ನ್ಯಾಕ ರಿಕ್ವೆಸ್ಟ್ ಮಾಡ್ತಾಳೆ, ಆಕಿ ಚಡ್ಡಿ ಕಳಲು ಕಿಟಕಿಯಾಗ ನಿಲ್ಸ್ಬಿಟ್ಲ. ಅವ ಮಂದಿ ಮೇಲೆ ಮುಂಗಾರು ಚಳಿ ಮಾಡಿಬಿಟ್ಟವ. ಸೊ ಹಿಂಗೆ ಪರಕ್ ಹಾಕವು ಮಾತಟ್ಟ ಬಿರ್ಸಾದ್ರೆ ಬೆನ್ನಿ ಅಂತ ಮನಸ್ಸು ನಮ್ಮದ. ಇಂಥದ ಪ್ರೀತಿ ಪುರುಷ ಎಲ್ಲ ಕಲಿಯೋದ್ರ ಮ್ಯಾಗಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಇನ್ನೂ ರಾಕ್ ಸ್ಟಾರ್ ಜ್ಯೋತಿ ಅವರ ಇವರ ಸಿಕ್ಕಾಪಟ್ಟಿ ಅದಾರು, ಚಾಲು ಮಾಡು ಬಾಯಿ. ನಿನ್ನ ನೋಡಕ್ಕೆ ಭಾಳಷ್ಟು ಮಂದಿ ಬಂದಾರ ಇಲ್ಲಿ. ಅವು ಅನಾಗತ್ತಾಳ. ಹಾಂ ಮಮ್ಮ ರಾಕ್ ಸ್ಟಾರ್ ಜ್ಯೋತಿ ನೋಡಕ್ಕೆ ಯಾರು ಬಂದ್ರೆ ಕೈ ಹತ್ರ ಅಟ್ಟ ಅವ ನೋಡಿ ಎಟ್ ಲಘು. ನಾವು ಶೇಂಗಾ ಹರಿಯಾಕ ಬಂದ ನೋಡಿ ಅವನಿಲ್ಲಿ ಮಸ್ಕಿರಿ ಮಾಡತನ ಎಲ್ಲ ಮಸ್ಕಿರಿ ಆಗತ್ತೆ ಮಮ್ಮ. Okay, thank you thank you. ಅದು.